Hi friends, welcome to Prakruthi Halli Vlogs. ಇದು ನಮ್ಮ ಮೊದಲ vlog.
ಫ್ರೆಂಡ್ಸ್, ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಬೆಳಗಿನ ಹೊತ್ತಲ್ವ, ಪೂಜೆ ಮಾಡ್ತಾ ಇದ್ದಾರೆ. ಹಂಗೆ ಪೂಜೆ ಆದಮೇಲೆ ತಿಂಡಿ ಮಾಡಬೇಕೀಗ. ಬೆಳಗಿನ ತಿಂಡಿ ಪರೋಟ ಮಾಡಿದ್ದೇವೆ. ಸೊ ಅದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಕಾಯಿಸ್ಕೊಳ್ಳೋಣ ಪರೋಟನ. ಪರೋಟ ಅಂದರೆ ಇಷ್ಟ ನನಗೆ, ಹಾಗಾಗಿ ಇವತ್ತು ಪರೋಟ ಮಾಡಿದ್ವಿ. ಈ ಪರೋಟಕ್ಕೆ ಚಿಕನ್ ಸುಕ್ಕ ಇದ್ದರೆ ತುಂಬ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ಆದರೆ ಇವತ್ತು ಬೆಳಿಗ್ಗೆನೇ ಅಲ್ಲ, ಬೆಳಿಗ್ಗೆನೇ ನಾನ್ ವೆಜ್ ತಿನ್ನೋಕ್ಕೆ ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಇದಕ್ಕೆ ಏನಾದರೂ ಚಟ್ನಿನ ಸಾಂಬಾರು ಏನಾದರೂ ಮಾಡ್ಕೋಬೇಕೀಗ. ಈಗ ತಿಂಡಿ ತಿನ್ನೋಕೆ ಕೂತ್ಕೊಂಡಿದ್ದೇನೆ. ಇವತ್ತು ಸ್ವಲ್ಪ ಲೇಟ್ ಆಯಿತು, ರಜೆ ಅಂತ ಎದ್ದಿದ್ದು ಲೇಟ್ ಆಯಿತು. ಟೈಮ್ ನೋಡಿ 9:10 ಆಗಿದೆ. ಎಷ್ಟೊತ್ತಿಗೆ ತಿಂಡಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ರಜೆ ಅಂತ ಸ್ವಲ್ಪ ಆರಾಮ್ಸೆ ಮಲ್ಕೊಂಡಿದ್ದು, ಮತ್ತು ಮಳೆ ಬರುವಾಗ ಜೋರು ನಿದ್ರೆ ಬರುತ್ತೆ, ಬೆಳಗ್ಗೆ ಏಳಲಿಕ್ಕೆ ಮನಸ್ಸೇ ಆಗೋದಿಲ್ಲ. ಅದಕ್ಕೆ ಈಗ ಇಷ್ಟೊತ್ತಿಗೆ ತಿಂಡಿ ಮಾಡ್ತಾಯಿದ್ದೀನಿ. ಪರೋಟ ಕಾಯಿಸಿದ್ದೀನಿ, ಆಗ ಅದಕ್ಕೆ ಚಟ್ನಿಯನ್ನು ಮಾಡಿದ್ದೀನಿ. ಹಾಗೆಯೇ ಟೀ ಇದ್ರ ಜೊತೆ ಈಗ ತಿನ್ನಬೇಕು ತಿಂಡಿ. ಆಲ್ರೆಡಿ ಲೇಟ್ ಆಗಿದೆ, ತಿಂಡಿ ತಿಂದು ಮತ್ತೆ ಸಿಗ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮನೆ ಬೆಕ್ಕು ಮರಿ ಹಾಕಿದೆ, ಎರಡು ಮರಿ ಹಾಕಿದೆ. ಅದರ ಅಮ್ಮ ಈಗ ಎಲ್ಲ ಹೋಗಿದೆ. ಇದು ಎರಡು ಮರಿ ಮಾತ್ರ ಉಂಟು, ನೋಡ್ಬೋದು. ಕಣ್ಣು ಬಿಟ್ಟಿದೆ ಅದು ನೋಡಿ, ನಿಲ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಶೇಕ್ ಆಗ್ತಿದೆ. ಕೊಚ್ಚಕ್ಕಿ ಅನ್ನನ ಹೊರಗಡೆ ಈ ಥರ ಚರ್ಗಿ ಇಟ್ಟು ಅದರಲ್ಲಿ ಮಾಡುತ್ತೆ, ಮತ್ತು ಉಳಿದಿದ್ದೆಲ್ಲ ಗ್ಯಾಸಲ್ಲಿ ಮಾಡ್ತೀವಿ. ಕೊಚ್ಚಕ್ಕಿ ಅನ್ನ ಮಾತ್ರ ಹೊರಗಡೆ ಮಾಡ್ತೀವಿ. ನೋಡಿ, ಈಗ ಅನ್ನಕ್ಕಿಟ್ಟಿತ್ತು. ನೋಡಿ ಫ್ರೆಂಡ್ಸ್, ಇದು ಫ್ಯಾಕ್ಟ್ರಿದು ಮೀನು ಬಂಗಡೆ ತೊಗೊಂಡಿತ್ತು. ಇದಷ್ಟು ಫ್ರೆಶ್ ಇಲ್ಲ, ಬಟ್ ಫ್ರೈ ಮಾಡಲಿಕ್ಕೆ ಲೈಕ್ ಆಗತ್ತಂತ ತೊಗೊಂಡಿತ್ತು. ಮತ್ತು ಫ್ರೆಶ್ ಆಗಿ ನಾವು ನಂಗೆ ಮೀನು ತೊಗೊಂಡಿತ್ತು. ನೋಡಿ, ಇದಕ್ಕೆ ಹಾಕ್ತೀವಿ. ಇದು ತುಂಬ ಫ್ರೆಶ್ ಇದೆ ನೋಡಿ, ಕೆ ಜಿಗೆ 300 ಇದು. ನೋಡಿ ಎಷ್ಟು ಫ್ರೆಶ್ ಉಂಟು, ನೀವು ನೋಡ್ಬೋದು. ನೋಡಿ, ಇದು ತುಂಬ ದೊಡ್ಡದಿತ್ತು, ಇದು ಸ್ವಲ್ಪ ಫ್ರೆಶ್ ಉಂಟು. ಇದು ಐಸಿದಲ್ಲ ಅನಿಸತ್ತೆ, ಬಟ್ ಬಂಗಡೆ ಐಸಿದ್ದು ಇದಲ್ಲ. ನೋಡಿ, ನಂಗೆ ಮೀನು ಫ್ರೈ ಮಾಡಿದರೂ ತುಂಬ ಚೆನ್ನಾಗಾಗತ್ತೆ ತಿನ್ನಲಿಕ್ಕೆ. ಬಟ್ ನಂಗೆ ಮೀನು ಇವತ್ತು ಸಾರು ಮಾಡ್ತೀವಿ ನಾವು, ಬಂಗಡೆ ಫ್ರೈ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಈಗ ಅನ್ನ ಬೆಂದಿದೆ ಇಲ್ಲ ನೋಡುವ. ನೋಡಿ, ಅನ್ನ ಬೆಂದಿದೆ ಅನ್ಸತ್ತೆ. ನೋಡಿ ನೋಡಿ, ಅನ್ನ ಬೆಂತು. ನೋಡಿ ಬೆಂದಿದೆ. ಹಾಗಾಗಿ ಇದನ್ನು ಬಾಗಿದ್ರೆ ಆಯ್ತು ಇನ್ನು. ಅದು ಚೆನ್ನಾಗಿ ಬೆಂದಿದೆ. ಇದು ಕೊಚ್ಚಕ್ಕಿ ಅನ್ನ, ಬಾಯ್ಲ್ಡ್ ರೈಸ್. ನೋಡಿ, ಈಗ ಇದನ್ನು ಬಾಗ್ತೀವಿ. ಇದನ್ನು ಹೇಗೆ ಬಸಿಯುವುದಂತ ತೋರಿಸ್ತೀವಿ. ನೋಡಿ, ಸಿಬ್ಬಲು ಮತ್ತು ಚಟ್ಟಿ ಇಟ್ಟು ಜಾಗೃತಿ ಆಗ್ಬೇಕಿದು, ಮತ್ತೆ ಕಾಲ್ ಮೇಲೆಲ್ಲ ಬಿದ್ದರೆ ಕಷ್ಟ ಅಲ್ಲ. ಹಾಗಾಗಿ ನೋಡಿ ಯಾವ ಥರ ಇಟ್ಕೊಂಡಿದ್ರೆ ನೋಡಿ, ತುಂಬ ಬಿಸಿ ಇದೆಯಲ್ಲ, ಹಾಗಾಗಿ ಈ ಕೊಚ್ಚಿಗೆ ಅಕ್ಕಿ ನಮ್ಮ ಸೈಡಲ್ಲಿ ಜಾಸ್ತಿ ಯೂಸ್ ಮಾಡ್ತೀವಿ. ಹೆಲ್ತಿಗೂ ತುಂಬ ಒಳ್ಳೇದಿದು. ನೋಡಿ, ಹೀಗೆ ಹೀಗೆ ಸ್ವಲ್ಪ ಹೊತ್ತು ಇಡಬೇಕು, ಫುಲ್ ಬಾಗಬೇಕಲ್ಲ ಅದರಲ್ಲಿರೋ ತಿಳಿ, ಹಾಗಾಗಿ ಹೀಗೆ ಸ್ವಲ್ಪ ಹೊತ್ತು ಇಡ್ತಾರೆ. ಹೀಗೆ ಸ್ವಲ್ಪ ಹೊತ್ತು ಇಡಬೇಕು, ಮತ್ತೆ ತೆಗೆಯೋದು. ಆಗ ತೋರಿಸ್ತಲ್ಲ ನಂಗೆ ಮೀನು, ಅದನ್ನೀಗ ಕ್ಲೀನ್ ಮಾಡಿತ್ತು. ಕ್ಲೀನ್ ಮಾಡಿ ತೊಳೆದು ಕೊಯ್ದಾಗಿದೆ. ನೋಡಿ, ಚೆನ್ನಾಗಿ ತೊಳೆದಿದೆ, ನೋಡ್ಬೋದು. ಇದು ನಂಗೆ ಮೀನು. ಮತ್ತು ಬಂಗಡೆಯು ಕೊಯ್ದಿತ್ತು ನೋಡಿ, ಬಂಗಡೆ ಮೀನು ಕೊಯ್ತು, ಅದನ್ನು ತೋರಿಸ್ತೀವಿ. ಇದು ನಂಗು ಎಷ್ಟು 8 ಮೀನಿದಿತ್ತು. ಇದು ಕೆಜಿಗೆ 300, ಆವಾಗನೇ ಹೇಳಿದ್ನಲ್ಲ ಅದೇ ಸೇಮ್. ಇದು ಬಂಗಡೆ ಮೀನು, ಬಂಗಡೆ ಮೀನನ್ನು ಫ್ರೈಗೆ ಇದು. ಇದು ಕ್ಲೀನ್ ಮಾಡಿ ತೊಳೆದಿದ್ರು ನೋಡಿ, ಎಷ್ಟು ಕ್ಲೀನ್ ಮಾಡಿ ತೊಳೆದಿದ್ರಲ್ಲ. ಮತ್ತೆ ಸಿಗ್ತೀವಿ.
ಮೀನು ಸಾರು ರೆಡಿಯಾಗಿದೆ ಈಗ ನೋಡಿ, ಬಿಸಿ ಬಿಸಿ ಮೀನು ಸಾರು ರೆಡಿಯಾಗಿದೆ. ಇನ್ನು ಕೊಚ್ಚಕ್ಕೆ ಅನ್ನದ ಜೊತೆಗೆ ಈ ಸಾರು ಹಾಕ್ಕೊಂಡು ಊಟ ಮಾಡ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಸಂಜೆ ಹೊತ್ತಿಗೆ ವಾಕಿಂಗ್ ಹೋಗ್ತಾ ಇದ್ದೇವೆ ನಾವು. ಇಲ್ಲೇ ಮನೆ ಹತ್ರ ವಾಕಿಂಗ್ ಹೋಗೋದು ಸಂಜೆಗೆ. ನೋಡಿ ನಮ್ಮೂರು ಹೇಗಿದೆ ಅಂತ ಹೇಳಿ. ಮಳೆ ಬಂದು ಜಸ್ಟ್ ನಿಂತಿದೆ ಅಷ್ಟೇ. ಸೊ ವಾತಾವರಣ ಕೂಲ್ ಇದೆ ಸಂಜೆ ಹೊತ್ತಿಗೆ. ಇಲ್ಲೇ ನಮ್ಮ ಮನೆ ಹತ್ರ ನಾಗದೇವ್ರ ಬನ ಸಹ ಇದೆ, ಅದು ಸಹ ತೋರಿಸ್ತೇನೆ. ದೂರದಿಂದ ನೋಡುವ, ಇನ್ನೊಂದು ಸಲ ಬನಕ್ಕೆ ಹೋಗಿನೇ ನೋಡೋಣ. ಜಸ್ಟ್ ದೂರದಿಂದ ತೋರಿಸ್ತೀನಿ. ನಾವೆಲ್ಲ ನಾಗರ ಪಂಚಮಿಗೆಲ್ಲ ತನು ಹಾಕ್ಲಿಕ್ಕೆ ಇಲ್ಲಿಗೆ ಬರ್ತೇವೆ ಬನಕ್ಕೆ.
ನೋಡ್ಬೋದು, ಇದೇ ನಾಗದೇವ್ರ ಬನ. ನೋಡಿ, ಅಲ್ಲಿ ದೇವ್ರು ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಇನ್ನೊಂದಿನ ಹತ್ತಿರ ಹೋಗಿ ನೋಡೋಣ. ಮಳೆ ಬಂದಿದೆಯಲ್ಲ, ಸುಮ್ಮನೆ ಬೇಡ ಅಂತ ಹೇಳಿ ಅಷ್ಟೇ. ಇನ್ನೊಂದಿನ ಹೋಗೋಣ ಅಲ್ಲಿ. ಇದೆ ನಮ್ಮದು ನಾಗದೇವ್ರ ಬನ. ಫ್ರೆಂಡ್ಸ್, ನಮ್ಮ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೇವೆ. ನಮ್ಮ ಫಸ್ಟ್ vlog ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಸಿಗೋಣ.